ಅದರ ಮೇಲ್ನೋಟಕ್ಕೆ ಅದರ ಮುಖವಾಡ ಆರ್ಥಿಕವಾಗಿರುತ್ತೆ, ಅದರ ಹಿಂದೆ ರಾಜಕೀಯ ಗುಪ್ತ ಕಾರ್ಯಸೂಚಿ ಇದೆ. ಬಹುಶಃ ಬಹುತೇಕರಿಗೆ ತಿಳಿದಿರ್ಬೋದು ಅಂತ ಅನ್ಕೊಂಡಿದ್ದೀನಿ ನಾನು. ಈಗ ಮಾವೋವಾದಿಗಳು ಅಂತ ಏನು ಹೇಳ್ತೀವಿ, ಅವರ ಹಿಂದೆ ನಕ್ಸಲ್ವಾದಿಗಳು. ಅವರ ಕಾರ್ಯಕ್ರಮದಲ್ಲಿ ಬಹಳ ಮುಖ್ಯವಾದಂಥ ಅಂಶ ಸಣ್ಣ ರಾಜ್ಯಗಳ ಉದಯ ಆಗಬೇಕು ಅಂತ. ಅದಕ್ಕೆ ನಗ್ನ ಉದಾಹರಣೆ ಮೊನ್ನೆ ತೆಲಂಗಾಣ ಪ್ರತ್ಯೇಕ ಆಗಬೇಕು ಅಂತ ಹೋರಾಟ ನಡೆದಾಗ ಅದಕ್ಕೆ ಬೆಂಬಲ ಕೊಟ್ಟಿತ್ತು. ಅವರ ರಾಜಕೀಯ ಅಜೆಂಡಾ ಏನಂದ್ರೆ, ಸಣ್ಣ ರಾಜ್ಯಗಳಾದರೆ ಆ ಸಾಯುಧ ಅಂದರೆ ಸಶಸ್ತ್ರ ಹೋರಾಟ ಯಶಸ್ವಿ ಆಗುತ್ತೆ. ಯಾಕಂದ್ರೆ ಅದು ಬಲಹೀನ ಆಗಿರುತ್ತೆ, ಸಣ್ಣ ರಾಜ್ಯಗಳು ಬಲಹೀನ ಆಗಿರುತ್ತೆ, ಶಕ್ತಿ ಇರೋದಿಲ್ಲ, ಅಲ್ಲಿ ಸಶಸ್ತ್ರ ಹೋರಾಟ ಯಶಸ್ವಿ ಆಗುತ್ತೆ ಅನ್ನೋದು ಅವರ ಕಾರ್ಯಸೂಚಿ. ಅದನ್ನು ವಿವರಗಳಿಗೆ ಹೇಳಲಿಕ್ಕೆ ಹೋಗೋದಿಲ್ಲ. ಅವರ ಆ ಒರಿಜಿನಲ್ ಹಿಂದಿನ ನಕ್ಸಲ್ವಾದಿ ಚಳುವಳಿ ಪ್ರಾರಂಭ ಆದಾಗಿದ್ದಂಥ ಅದನ್ನು ತೆಗೆದ ದಾಖಲೆಗಳನ್ನು ತೆಗೆದು ನೋಡಿದ್ರೆ ಗೊತ್ತಾಗುತ್ತೆ. ಮತ್ತೆ ಇದನ್ನ ಕಾರ್ಯರೂಪಕ್ಕೆ ತಂದವರು ಯಾರು? ಇದು ವಿಪರ್ಯಾಸ ಕಾಣಬೇಕು ನಾವು. ಬಿಜೆಪಿ ವಾಜಪೇಯಿ ಪ್ರಧಾನಮಂತ್ರಿಗಳಾಗಿದ್ದಾಗ ಅದನ್ನು ಕಾರ್ಯರೂಪಕ್ಕೆ ತಂದದ್ದು. ಇದು ವಿಪರ್ಯಾಸ. ಅದು ನೀವು ಸೈದ್ಧಾಂತಿಕ ವಿಪರ್ಯಾಸ ಅಂತ ಕರೀತೀರೋ ಅಥವಾ ಯಾವ ವಿಪರ್ಯಾಸ ಅಂತ ಕರೀತೀರೋ, ವಿಪರ್ಯಾಸ. ಅವ್ರದ್ದೇನು ಅಜೆಂಡಾ? ಅವ್ರದ್ದು ಅಜೆಂಡಾ ಇದ್ದದ್ದು ಈಗ ಜಾರ್ಖಂಡ್, ಉತ್ತರಾಂಚಲ್, ಛತ್ತೀಸ್ಗಢ ಯಾವ ಆಧಾರದ ಮೇಲೆ ಡಿವೈಡ್ ಮಾಡಿದ್ದು? ಟ್ರೈಬಲ್ ಪಾಪ್ಯುಲೇಷನ್ ಇದರ ಆಧಾರದ ಮೇಲೆ. ಅದು ಸಬಾಲ್ಟರ್ನ್ ಕಲ್ಚರ್. RSS ನ ಅಜೆಂಡಾ, ಸಾವರ್ಕರ್ ಮತ್ತು ಗೋಲ್ವಾಲ್ಕರ್ ಮತ್ತೆ ಗುರು ಗೋಲ್ವಾಲ್ಕರ್ ಅವರಿಬ್ಬರ ಅಜೆಂಡಾದಲ್ಲಿ ಏನಿದೆ ಅಂದ್ರೆ, ವರ್ಣಾಶ್ರಮ ಧರ್ಮ ಬಲಿಷ್ಠ ಆಗಬೇಕು, ಅದು ನಿರಂತರ ಆಗಬೇಕು ಅಂದ್ರೆ ತಳ ಸಮುದಾಯದ ಜನರನ್ನ ಹಿಂದೂಕರಣ ಮಾಡಬೇಕು ಅವರು. ಇದು ಅವರ ಅಜೆಂಡಾ. ನೀವು Savarkar what is Hinduism and Guru Golwalkar we the nationhood ಪುಸ್ತಕ ಓದಿದ್ರೆ ಅರ್ಥ ಆಗುತ್ತೆ ಅವರ ರಿಯಲ್ ಅಜೆಂಡಾ ಏನು ಅಂತ. ಅದು ಅವರ ಅಜೆಂಡಾದಲ್ಲಿ ಭಾರಿ ಸ್ಪಷ್ಟ ಇದೆ. ತಳ ಸಮುದಾಯದ ಪ್ರತ್ಯೇಕವಾಗಿ ಶೂದ್ರರು ಮತ್ತೆ ಅತಿ ತಳ ಸಮುದಾಯದ ಜನರು, ಅವರನ್ನ ಹಿಂದೂಕರಣ ಮಾಡಬೇಕು. ಹಾಗಾಗಿ ಅವು ಪ್ರತ್ಯೇಕ ರಾಜ್ಯಗಳಾಗಬೇಕು. ಪ್ರಾರಂಭ ಮಾಡಿದ್ದೆ ವಾಜಪೇಯಿ ಪ್ರಧಾನಮಂತ್ರಿ ಆಗಿದ್ದಾರೆ. ಅದರ ಆಧಾರದ ಮೇಲೆ ರಾಜಕೀಯ ಅಧಿಕಾರವನ್ನ ಹಿಡಿಬಹುದು. ಇದು ಇವರ ಅಜೆಂಡಾ. ಆದರೆ ಅದಕ್ಕೆ ಮುಖವಾಡ ತೊಡೋದು ಹೇಗೆ? ಆರ್ಥಿಕ ಹಿಂದುಳಿದು ಜಾರ್ಖಂಡ್ ಮುಕ್ತಿ ಮೋರ್ಚಾ ಪ್ರಾರಂಭ ಆಗಿದ್ದು ಘೋಷಣೆ ಕೊಟ್ಟಿದ್ದೇನು, ಅವರ ಘೋಷಣೆಗಳು ಏನಿತ್ತು ಅವತ್ತು? ಒಂದು ಘೋಷಣೆಗೆ ಒಂದು ಸಮರ್ಥನೆ ಇತ್ತು, ಹಿಂದುಳಿದಿದೆ ಅಂತಕ್ಕಂಥ ಪ್ರಶ್ನೆ, ಅದಕ್ಕೊಂದು ಸಮರ್ಥನೆ ಇತ್ತು. ಆದರೆ ಇನ್ನೊಂದು ಘೋಷಣೆ ಏನಿದೆ, ಯಾವುದು? ಅವರ ಸಂಸ್ಕೃತಿ ಉಳಿಲಿಲ್ಲ ಅಂತಕ್ಕಂಥದ್ದು. ಆ ಸಂಸ್ಕೃತಿ ಉಳಿದೇ, ರಕ್ಷಣೆ ಆಗದೆ, ಅದು ಅಭಿವೃದ್ಧಿ ಆಗದೆ ಇರಲಿಕ್ಕೆ ದೇಶವನ್ನು ಆಳದಂಥ ಆಳುವ ವರ್ಗಗಳ ನೀತಿಗಳೇ ಕಾರಣ. ಆ ನೀತಿಗಳೇ ಕಾರಣ. ಭಾಷಾವಾರು ಪ್ರಾಂತ್ಯಗಳ ಆದಂಥ ಉದ್ದೇಶ ಏನು? ವಿಭಿನ್ನ ಸಂಸ್ಕೃತಿ, ನಾಗರಿಕತೆ, ಭಾಷೆಗಳನ್ನ ಅಭಿವೃದ್ಧಿ ಮಾಡಿ ಅವನ್ನು ಉನ್ನತ ಮಟ್ಟಕ್ಕೆ ತಂದು ಭಾರತದ ಐಕ್ಯತೆಯನ್ನು ಬಲಿಷ್ಠಗೊಳಿಸಬೇಕು ಅದರ ಮುಖಾಂತರ ಅಂತ ಹೇಳಿ. ಆದರೆ ದೇಶವನ್ನು ಆಳಿದಂಥ ಆ ಪಕ್ಷಗಳು ಯಾರ್ಯಾರು ಆಳಿದ್ರು ಅವರು ಸಂಪೂರ್ಣವಾಗಿ ಕಡೆಗಣಿಸಿದರು. ಆರ್ಥಿಕ ಅಭಿವೃದ್ಧಿಯನ್ನು ಕಡೆಗಣಿಸಿದರು. ಆರ್ಥಿಕ ಅಭಿವೃದ್ಧಿಯನ್ನು ಪ್ರಧಾನವಾಗಿ ಕಡೆಗಣಿಸಿದರು. ಅದು ಇವರಿಗೆ ಅಸ್ತ್ರ ಆಯಿತು. ಯಾರಿಗೆ? ಇವರಿಗೆ, ಈ ಇಬ್ಬರಿಗೂ ಕೂಡ ಅಸ್ತ್ರ ಆಯಿತು. ಅದು ಮೇಲ್ನೋಟದ ಸ್ವರೂಪ ಹೋರಾಟ. ಆದರೆ ರಾಜಕೀಯ ಅಜೆಂಡಾನೇ ಬಹಳ ಮುಖ್ಯ ಆಗಿತ್ತು ಅವರಿಗೆ. ಅದಕ್ಕೋಸ್ಕರ ಸಣ್ಣ ಸಣ್ಣ ರಾಜ್ಯಗಳನ್ನು ವಿಭಾಗ ಮಾಡಿದ್ರು. ಮಾಡಿದ ಮೇಲೆ ಏನಾಯಿತು ಅವ್ರ ಪರಿಸ್ಥಿತಿ? ಈಗ ಸಣ್ಣ ರಾಜ್ಯಗಳು ಛತ್ತೀಸ್ಗಢ ಮೊದಲು ಪ್ರಾರಂಭ ಆದಂಥ ಸಣ್ಣ ರಾಜ್ಯಗಳು ಬರೋದು, ಛತ್ತೀಸ್ಗಢ, ಉತ್ತರಾಂಚಲ್, ಜಾರ್ಖಂಡ್ ಇವೆಲ್ಲ. ಅವುಗಳ ಅಭಿವೃದ್ಧಿ ಯಾವ ರೀತಿಯಲ್ಲಿ ಸಾಗಿದೆ ಅನ್ನೋದನ್ನು ನೋಡಿದ್ರೆ ಅದು ನಮ್ಗೆ ಅರ್ಥ ಆಗುತ್ತೆ. ಇದರ ಹಿಂದೆ ಇರ್ತಕ್ಕಂಥ ರಾಜಕೀಯ ಅಜೆಂಡಾದಲ್ಲಿ ಒಂದು ಅಂಶ, ಬಿಜೆಪಿ RSSನವರು ಅದನ್ನು ವಿಭಾಗ ಮಾಡುವಾಗ ಅವರ RSS ಅಜೆಂಡಾದಲ್ಲಿರ್ತಕ್ಕಂಥ ಕೇಂದ್ರೀಕೃತ ಹಿಂದೂ ರಾಷ್ಟ್ರವನ್ನಾಗಿ ಇದನ್ನು ಪರಿವರ್ತನೆ ಮಾಡಬೇಕಾದ್ರೆ ಸೆಂಟರ್ ಸ್ಟ್ರಾಂಗ್ ಆಗಬೇಕು, ರಾಜ್ಯಗಳು ಬಲಹೀನ ಆಗಬೇಕು. ಇದು ಅವರ ಅಜೆಂಡಾ. ಆ ಸಣ್ಣ ರಾಜ್ಯಗಳಾಗಿ ವಿಭಾಗ ಮಾಡಿದ್ರೆ ಅವು ಬಲಹೀನ ಆಗುತ್ತೆ, ಎಲ್ಲ ರೀತಿಯಲ್ಲೂ ಬಲಹೀನ ಆಗುತ್ತೆ. ಆರ್ಥಿಕವಾಗಿ ಅಭಿವೃದ್ಧಿ ಆಗ್ತಕ್ಕಂಥ ಪ್ರಶ್ನೆ ಇಲ್ಲ. ಸಣ್ಣ ರಾಜ್ಯಗಳು ಕೇಂದ್ರದ ಮೇಲೆ ಹೆಚ್ಚು ಒತ್ತಾಯ, ರಾಜಕೀಯ ಒತ್ತಾಯವನ್ನು ಹಾಕಲಿಕ್ಕೆ ಶಕ್ತಿ ಇರೋದಿಲ್ಲ. ಹಾಗಾಗಿ ರಾಜ್ಯಗಳು ಬಲಹೀನ ಆಗುತ್ತೆ, ಕೇಂದ್ರ ಗಟ್ಟಿ ಆಗುತ್ತೆ, RSS agenda ಪರೋಕ್ಷವಾಗಿ ಜಾರಿ ಆಗುತ್ತೆ. ಈಗ ಅಭಿವೃದ್ಧಿ ಪ್ರಶ್ನೆ ಏನಾಗಿದೆ ಸಣ್ಣ ರಾಜ್ಯಗಳು? ಯಾವುದೇ ರೀತಿಯಲ್ಲಿ ಆವತ್ತು ವಿಭಾಗ ಆದಂತಹ ಸಂದರ್ಭದಲ್ಲಿ ಯಾವ ಸ್ಥಿತಿಯಲ್ಲಿ ಆ ರಾಜ್ಯಗಳು ಇತ್ತೋ ಅದಕ್ಕಿಂತ ಒಂದು ಹೆಜ್ಜೆ ಕೂಡ ಮುಂದೆ ಏನು ಹೋಗಿಲ್ಲ, ಪರಿಸ್ಥಿತಿ ಇನ್ನೂ ಹದಗೆಟ್ಟಿದೆ. ಅದಕ್ಕೆ ಒಂದು ಉದಾಹರಣೆಯನ್ನು ಹೇಳ್ತೀನಿ ಅಷ್ಟೇ, ಬೇರೆ ಹೆಚ್ಚು ಉದಾಹರಣೆಗಳನ್ನು ಹೇಳಲಿಕ್ಕೆ ಟೈಮ್ ಇಲ್ಲ. 2013 ಜುಲೈನಲ್ಲಿ ಉತ್ತರಾಖಂಡದಲ್ಲಿ ಒಂದು ದುರಂತ ನಡೀತು, ಋಷಿಕೇಶಿ, ಹರಿದ್ವಾರ ಅಲ್ಲೆಲ್ಲ ನಿಮ್ಗೆಲ್ಲ ಗೊತ್ತಿದೆ. ಎಷ್ಟು ಸಾವಿರ ಜನ ಸತ್ರು ಅಂತ ಹೇಳಿ ನಿಜವಾದ ಲೆಕ್ಕ ಇವತ್ತು ಹೇಳಲಿಕ್ಕೆ ತಯಾರಿಲ್ಲ. ಸುಮ್ಮನೆ 6,000, 3,000, 5,000 ಅಂತ ಹೇಳ್ಕೊಂಡವರು. ಆದ್ರೆ ವಾಸ್ತವವಾಗಿ 20,000ಕ್ಕೆ ಮೇಲೆ ಸತ್ತಿದ್ದಾರೆ ಅವತ್ತು. ಆ ಪ್ರದೇಶದ ಜಿಲ್ಲಾಧಿಕಾರಿ ನನ್ನ ಸ್ನೇಹಿತ ಅವತ್ತಿದ್ದದ್ದು. ನಾನು ಆ ಘಟನೆ ನಡೆದ 4 ದಿವಸಗಳ ನಂತರ ಆತನಿಗೆ ಫೋನ್ ಮಾಡಿದೆ. ಏನಪ್ಪ ಪರಿಸ್ಥಿತಿ ಅಂದ್ರೆ, ಪರಿಸ್ಥಿತಿ ತುಂಬಾ ಹದಗೆಟ್ಟಿದೆ. ಇದು ಸರ್ಕಾರಕ್ಕೆ ಹೇಳ್ತಾ ಇರ್ತಕ್ಕಂಥ ಹೇಳಿಕೆಗಳು, ಅದರಲ್ಲಿ 10% ಸತ್ಯಾಂಶ ಇಲ್ಲ, ಸತ್ಯಾಂಶ ವಾಸ್ತವ ಬೇರೆ ಇದೆ. ಅದು ಬಿಡಿ, ವಾಸ್ತವಾಂಶಗಳ ಬಗ್ಗೆ ನಾನು ವಿವರಕ್ಕೆ ಹೋಗೋದಿಲ್ಲ. ಅದನ್ನು ಪರಿಹಾರ ಮಾಡಲಿಕ್ಕೆ ನಿಮ್ಮ ಕ್ರಮ, ನಿಮ್ದೇನು ಕ್ರಮ ತಗೊಂಡಿದ್ರಲ್ಲಿ ನೀವೇ ನಿಮ್ಮ ಜಿಲ್ಲಾಧಿಕಾರಿ, ಒಂದೇ ಒಂದು ಪೈಸಾ ದುಡ್ಡಿಲ್ಲ, ಇದುವರೆಗೂ ಒಂದೇ ಒಂದು ಪೈಸಾ ಹಣ ಬಿಡುಗಡೆ ಮಾಡಿಲ್ಲ ಇದನ್ನ ಎದುರಿಸಲಿಕ್ಕೆ. ನಿಮ್ಮ ರಾಜ್ಯದಲ್ಲಿ, ನಿಮ್ಮ ರಾಜ್ಯ ಸರ್ಕಾರದ ಹಣ ಇಲ್ವಾ ಅಂತ ಕೇಳಿ, ಅಬ್ಸಲ್ಯೂಟ್ಲಿ ಬ್ಯಾಂಕ್. ಹೇಗಂತ ದುರಂತವನ್ನು ಎದುರಿಸ್ತಕ್ಕಂಥದ್ದು ಸಣ್ಣ ರಾಜ್ಯಗಳನ್ನು ಮಾಡಿದ್ರು, ಯಾವ ಸ್ಥಿತಿಗೆ ತಂದಿದ್ದೀರಿ ಅವುಗಳನ್ನ? ಸಣ್ಣ ರಾಜ್ಯಗಳ ಪರಿಕಲ್ಪನೆಯನ್ನ ಹುಟ್ಟಿ ಹಾಕಿದಂತ ನೀವು ಅವನ್ನು ಇವತ್ತು ಅತ್ಯಂತ ದಾರುಣ ಸ್ಥಿತಿಗೆ ತಂದಿದ್ದೀರಿ. ನಿಮ್ಮ ರಾಜಕೀಯ ದಾಳಕ್ಕೆ ಅವುಗಳನ್ನ ದಾಳಗಳಾಗಿ ಉಪಯೋಗಿಸ್ಕೊಳ್ತಾ ಇದ್ದೀರಿ. ಈ ಹಿನ್ನೆಲೆಯಲ್ಲೇನೆ ನಾವು ಕರ್ನಾಟಕದಲ್ಲಿ ಇವತ್ತು ಈಗಾಗಲೇ ಏಕೀಕರಣ ಚಳವಳಿ ಬಗ್ಗೆ ನಾಗರಾಜ್ ಪ್ರಸ್ತಾಪ ಮಾಡಿದ್ದಾರೆ, ಅದರ ಬಗ್ಗೆ ಚಂದ್ರಶೇಖರ್ ಅವರು ಹೇಳಿದ್ದಾರೆ. ನಾನು ಮತ್ತೆ ಅದನ್ನ ಆ ಏಕೀಕರಣ ಯಾಕೆ ಪ್ರಾರಂಭ ಆಯಿತು, ಅದರ ಪ್ರಾಧಾನ್ಯತೆ ಏನಿತ್ತು, ಅದರ ಅವಶ್ಯಕತೆ ಏನಿತ್ತು ಅನ್ನೋದ್ರ ಬಗ್ಗೆ ಸಾಕಷ್ಟು ಹೇಳಿದ್ದಾರೆ. ಅದನ್ನು ಮತ್ತೆ ಈಗ ವಿಭಾಗ ಮಾಡಬೇಕು ಕೂಗೆಬ್ಬಿಸಿದ್ದಾರೆ. ಏಕೀಕರಣ ಆದಂತ A, B, C ಮೂರು ಗುಂಪುಗಳಾಗಿ ನಮ್ಮ ವಿಭಾಗ ವಿಂಗಡಣೆ ಆಗಿದೆ. A category, B category, C category. ಈಗ ಬಿ ಕ್ಯಾಟಗರಿ, ಸಿ ಕ್ಯಾಟಗರಿ ಅಂತ ಆವತ್ತೇನು ಗುರುತಿಸಿದ್ರೆ ಹೈದರಾಬಾದ್ ಕರ್ನಾಟಕ ಮತ್ತು ಸಿ ಕ್ಯಾಟಗರಿ ಕೊಡಗು, ಅವು ಇವತ್ತು ಪ್ರತ್ಯೇಕ ಕೂಗನ್ನು ಹಾಕ್ತಾ ಇದ್ದಾರೆ. ಕೂಗು ಹಾಕುವಾಗ ಅವ್ರು ಹೇಳ್ತಕ್ಕಂಥ ಅಂಶ ಏನು ಇಲ್ಲಿ ಕೂಡ ಗಮನಿಸಿ. ಹೈದರಾಬಾದ್ ಕರ್ನಾಟಕ ಹಿಂದುಳಿದಿದೆ, ಇದೇ ತಾನೇ ಘೋಷಣೆ ಹೇಳೋದು. ನಮಗೆ ಅನ್ಯಾಯ ಆಗಿದೆ, ಅಭಿವೃದ್ಧಿ ಆಗಿಲ್ಲ, ಯಾವುದೇ ರೀತಿಯಲ್ಲಿ ಅಭಿವೃದ್ಧಿ ಆಗಿಲ್ಲ, ನಾವು ಪ್ರತ್ಯೇಕ ಆದ್ರೆ ಅಭಿವೃದ್ಧಿ ಆಗ್ಬಿಡ್ತೀವಿ ಅಂತ ಇದೇ ತಾನೇ ಅವ್ರ ಮೂಲ ಘೋಷಣೆ. ಅದು ಯಾವ ಪಕ್ಷದವ್ರು ಕೊಟ್ಟಿದ್ದಾರೆ, ಯಾರು ಕೊಟ್ಟಿದ್ದಾರೆ ಅದು ಬೇರೆ ಪ್ರಶ್ನೆ, ಅದೆಲ್ಲರಿಗೂ ಗೊತ್ತಿರ್ತಕ್ಕಂಥ, ಅದನ್ನು ವಿವರ ಏನು ನಾವು ಹೇಳಬೇಕಾಗಿಲ್ಲ. ಆದರೆ ಅವರ ಘೋಷಣೆ ಇದೆ.
ಆದರೆ ಹೈದರಾಬಾದ್ ಕರ್ನಾಟಕದ ಅಭಿವೃದ್ಧಿಗೆ ಅಡ್ಡಿ ಮಾಡಿರೋರು ಯಾರು? ಯಾರು ಈ ಘೋಷಣೆ ಕೊಡ್ತಾ ಇದ್ದಾರೋ, ಯಾರು ಈ ರಾಜ್ಯವನ್ನು ಆಳಿದಾರೋ 65 ವರ್ಷಗಳಿಂದ, ಅವರೇ. ಮೈಸೂರು ಪ್ರಾಂತ ರೈತವಾರಿ ಸಿಸ್ಟಮ್ ಇತ್ತು. ರೈತವಾರಿ ಸಿಸ್ಟಮ್ ಅಲ್ಲಿ ಬಹುತೇಕ ಟಿಪ್ಪು ಸುಲ್ತಾನ್, ವಾಸ್ತವವಾಗಿ ಟಿಪ್ಪು ಸುಲ್ತಾನ ಪಾಳೆಗಾರಿ ವ್ಯವಸ್ಥೆಯನ್ನು ನಾಶ ಮಾಡಿದ ಯಾರು? ಟಿಪ್ಪು. ಮತ್ತೆ ಮಹಾರಾಜ ರೈತವಾರಿ ಸಿಸ್ಟಮ್ ಅದೆಲ್ಲ ತಂದು ರೈತರಿಗೆ ಭೂಮಿ ಸಿಕ್ಕೋದು, ಸ್ವಲ್ಪ ಮಟ್ಟಿಗೆ ಭೂಮಿ ಸಿಗ್ತಕ್ಕಂಥ ಒಂದು ವ್ಯವಸ್ಥೆ ಆಯಿತು. ಆದರೆ ಹೈದರಾಬಾದ್ ಕರ್ನಾಟಕದಲ್ಲಿ ಭೂಮಾಲಕ ವ್ಯವಸ್ಥೆ ಇತ್ತು. ಅದನ್ನು ಮುಟ್ಲಿಕ್ಕೆ ಇವತ್ತಿಗೂ ಕೂಡ ಯಾರಿಗೂ ಸಾಧ್ಯ ಆಗಿಲ್ಲ, ಇವತ್ತಿಗೂ ಕೂಡ ಸಾಧ್ಯ ಆಗಿಲ್ಲ. ಬಳ್ಳಾರಿಗೆ ಒಬ್ಬರು MP ಇದ್ರು ಹಿಂದೆ, ರಾಜರಾಜೇಶ್ವರಿ ಅಂತ, ಬಸವರಾಜೇಶ್ವರಿ. I 3 term 4 term MP ಆಗಿದ್ರು. ಅವ್ರ ಭೂಮಿ ಎಷ್ಟು ಗೊತ್ತಾಯ್ತದ್ದು? ಅವ್ರ ಸ್ವಂತ ಊರು ಆಕ್ಚುಲಿ ಬಳ್ಳಾರಿ ಜಿಲ್ಲೆ ಅಲ್ಲ, ಅವರು ರಾಯಚೂರು ಜಿಲ್ಲೆ ಅವರು ಸ್ವಂತ ಊರು. 3000 ಎಕರೆ ಇನ್ನೊಂದು ಭೂಮಿ ಇದ್ದದ್ದು. ಸಾಕಷ್ಟು ಭೂಮಾಲಕರು ಯಾಕೆ ಮುಟ್ಲಿಲ್ಲ ಅವರನ್ನು? ಭಾರಿ ವಿಪರ್ಯಾಸ ಅಂದ್ರೆ ದೇವರಾಜ ಅರಸ್ ಲ್ಯಾಂಡ್ ರಿಫಾರ್ಮ್ಸ್ ಬಿಲ್, ಭೂ ಸುಧಾರಣಾ ಕಾನೂನು ಅಂತಂದ್ರು. ಅದು ರಾಜ್ಯದ ಬೇರೆ ಕಡೆ ಅದು ಸ್ವಲ್ಪ ಮಟ್ಟಿಗೆ ಅದರ ಎಲ್ಲಾ ನ್ಯೂನತೆಗಳ ಮಧ್ಯೆನೂ ಸ್ವಲ್ಪ ಮಟ್ಟಿಗೆ ಅದು ಜಾರಿಯಾಗಿ ಪ್ರಯೋಜನ ಆಗಿದೆ. ಆದರೆ ಹೈದರಾಬಾದ್ ಕರ್ನಾಟಕದಲ್ಲಿ ಯಾಕೆ ದೇವರಾಜ ಅರಸ್ ಲ್ಯಾಂಡ್ ರಿಫಾರ್ಮ್ ಭೂ ಸುಧಾರಣಾ ಕಾನೂನನ್ನ ಪರಿಣಾಮಕಾರಿಯಾಗಿ ಜಾರಿಗೆ ತರಲಿಕ್ಕಾಗಲಿಲ್ಲ? ಯಾರು ಅಡ್ಡಿಪಡಿಸಿದ್ರು? ಇದನ್ನು ನಾನು ಖರ್ಗೆ ಅವರಿಗೆ ಅಸೆಂಬ್ಲಿಯಲ್ಲಿ ಪ್ರಶ್ನೆ ಕೇಳಿದೆ. ನೀವು ಅವ್ರ ಶಿಷ್ಯರು, ಅವರೇ ನಿಮ್ಮನ್ನು ರಾಜಕೀಯಕ್ಕೆ ತಂದದ್ದು ಯಾರು? ದೇವರಾಜ ಅರಸು. ಅವ್ರ ವಾರಸುದಾರರು ಅಂತ ಹೇಳ್ತಿದ್ ನೀವು. ದೇವರಾಜ ಅರಸು 72ರಲ್ಲಿ ನಿಮ್ಮಿಬ್ಬರನ್ನು ಶಾಸಕ ಮಾಡಿದ್ರು, ಧರ್ಮಸಿಂಗ್ ಮತ್ತು ಖರ್ಗೆ ಇಬ್ಬರನ್ನು. ಆವತ್ತಿನವರೆಗೂ ಇವತ್ತಿನವರೆಗೂ, ಆವತ್ತಿನಿಂದ ಇವತ್ತಿನವರೆಗೂ ಅಸೆಂಬ್ಲಿಯಲ್ಲೇ ಇದ್ದೀರಿ. ಯಾಕೆ ನೀವು ದೇವರಾಜ ಅರಸು ತಂದಂತ ಭೂ ಸುಧಾರಣಾ ಕಾನೂನನ್ನು ಅಲ್ಲಿ ಜಾರಿ ಮಾಡ್ಲಿಕ್ಕೆ ಆಗ್ಲಿಲ್ಲ? ನೀವು ಮಾಡಲಿಲ್ಲ ಯಾಕೆ? ಅದಕ್ಕೆ ಉತ್ತರ ಇಲ್ಲ ಅವರು. ಯಾಕೆ ತರಲಿಲ್ಲ ಅಂದ್ರೆ ನನಗೆ ಗೊತ್ತು, ನಾನು ಹೇಳಿದೆ ನೀವು ಯಾಕೆ ಮೌನವಾಗಿದ್ದೀರಿ ಅಂದ್ರೆ, ಆ ಭೂ ಸುಧಾರಣಾ ಕಾನೂನನ್ನ ಅಲ್ಲಿ ಏನಾದರೂ ಜಾರಿ ಮಾಡ್ಲಿಕ್ಕೆ ಹೋದ್ರೆ ಮತ್ತೆ ನೀವು ಮತ್ತೆ ಇನ್ನೊಂದ್ಸಲ ಅಸೆಂಬ್ಲಿಗೆ ಬರಲ್ಲ. ನೀವು ಇಲ್ಲಿಗೆ, ನೀವು ಮತ್ತೆ ಅಸೆಂಬ್ಲಿಗೆ ಬರಲ್ಲ, ಇಲ್ಲಿ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನಿಮ್ಮನ್ನು ಕಳಿಸ್ತಾ ಇರೋರು ಅವ್ರು ಅಲ್ಲಿಂದ. ನಿಮ್ಮ ಸ್ವಂತ ಶಕ್ತಿಯಿಂದ ನೀವೇನೋ ಇಲ್ಲಿಗೆ ಬಂದಿಲ್ಲ. ಇದು ಪ್ರಶ್ನೆ ಕಾಂಗ್ರೆಸ್ ಇರ್ತಕ್ಕಂಥ. ಹಾಗಾಗಿ ಇವತ್ತು ಹಿಂದುಳಿದಕ್ಕೆ ಮೂಲ ಕಾರಣ ಈಗ ಪ್ರತ್ಯೇಕ ಆಗ್ಬೇಕು ಅಂತ ಹೇಳಿ ಕಳೆಗೆ 371J ಅಂತ ಹೇಳಿ ಒಂದು ಆರ್ಟಿಕಲ್ ಸಂವಿಧಾನ ತಿದ್ದುಪಡಿ ತಂದರು. ತಿದ್ದುಪಡಿ ತಂದು ಆಗ್ಲೇ 3 ವರ್ಷಗಳಾಗ್ತಾ ಇದೆ. ಅದರ ಜಾರಿ ಏನು?
ಯಾವ ರೀತಿ ಜಾರಿ ಮಾಡೋದು? ನಾನು ಮೊನ್ನೆ ಯಾದಗಿರಿ ಜಿಲ್ಲೆಯಲ್ಲಿ ಒಂದು ವಿಚಾರ ಸಂಕಿರಣಕ್ಕೆ ಹೋಗಿದ್ದೆ. ಯಾದಗಿರಿ ಜಿಲ್ಲೆ ಅಭಿವೃದ್ಧಿ ಪ್ರಶ್ನೆಗಳು ಅಂತೇಳಿ ಒಬ್ಬರು ಪ್ರೊಫೆಸರ್ ಬಂದಿದ್ರು. ಅದಕ್ಕೆ ಅವ್ರು ಹೇಳ್ತಾ ಇದ್ರು, ಇಲ್ಲಿ ಮೆಡಿಕಲ್ ಕಾಲೇಜ್ ಆಗುತ್ತೆ, ಡಾಕ್ಟರ್ಗಳು ಉತ್ಪತ್ತಿ ಆಗ್ತಾರೆ, ಇಂಜಿನಿಯರ್ಗಳು ಉತ್ಪತ್ತಿ ಆಗ್ತಾರೆ ಅಂತೇಳಿ. ಹೌದು, ಕರ್ನಾಟಕ ರಾಜ್ಯದಲ್ಲಿ ಇಡೀ ದೇಶದಲ್ಲಿ ಅತಿ ಹೆಚ್ಚು ಡಾಕ್ಟರ್ಗಳನ್ನು ಉತ್ಪಾದನೆ ಮಾಡ್ತಕ್ಕಂಥ ಕಾರ್ಖಾನೆಗಳಿದೆ ನಮ್ಮಲ್ಲಿ. ಹೌದಲ್ಲ? ಇಡೀ ದೇಶದಲ್ಲೇನೆ ಅತಿ ಹೆಚ್ಚು ಡಾಕ್ಟರ್ಗಳನ್ನು ಉತ್ಪಾದನೆ ಮಾಡೋದು ನಾವೇ, ಕರ್ನಾಟಕದವರು. ನನಗೆ ಇರ್ತಕ್ಕಂಥ ಮಾಹಿತಿ ಪ್ರಕಾರ ಪ್ರತಿ ವರ್ಷ 13,000 ಜನ ಡಾಕ್ಟರ್ಗಳು ಹೊರಗಡೆ ಬರ್ತಾರೆ ಕರ್ನಾಟಕದಲ್ಲಿ. ನಮ್ಮ ಹಳ್ಳಿಯಲ್ಲಿ ಮಾತ್ರ ಡಾಕ್ಟರ್ಗಳು, ಆಸ್ಪತ್ರೆಗಳಲ್ಲಿ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಡಾಕ್ಟರ್ಗಳು ಎಲ್ಲಿದ್ದಾರೆ ಅವರೆಲ್ಲ? ಈಗ ನಾನು ಜಸ್ಟ್ ವಸಂತ ರಾಶಿ ಒಂದು ಸುದ್ದಿ ತೋರಿಸಿದೆ. ಬ್ರಿಟನ್ ಎಜುಕೇಶನ್ ಮಿನಿಸ್ಟರ್ ಬಂದಿದ್ದಾನೆ ಇವತ್ತು ಇಂಡಿಯಾಗೆ. ಅವನು ಒಂದು ಹೇಳಿಕೆ ಕೊಟ್ಟಿದ್ದಾನೆ, ಭಾರತದ ವಿದ್ಯಾರ್ಥಿಗಳಲ್ಲಿ ಓದಲೂಬಹುದು, ಅಲ್ಲಿ ಕೆಲಸ ಮಾಡ್ಬೋದು. It is a brain gain, not the brain drain ಅಂತ ಹೇಳ್ತೇವೆ ನಾವು. ನಾವೇನ್ ಹೇಳ್ತಾ ಇದ್ದೇವೆ? ಅವನಿಗೆ ಗೈನು ಬ್ರೈನು, ನಮಗೆ ಲಾಸ್. ಆ ಬ್ರೈನ್ಗಳನ್ನು ಉತ್ಪಾದನೆ ಮಾಡಿದ್ದಾರೋ ನಾವು ತಾನೆ. We produce the best doctors in the world, we produce the best engineers in the world. ಹೌದಾ? ಬೆಸ್ಟ್ ಟೆಕ್ನಿಷಿಯನ್ಸ್ ಅನ್ನ ಉತ್ಪಾದನೆ ಮಾಡಿದೀವಿ. ಆದ್ರೆ ಅವರಲ್ಲಿ ಎಲ್ಲಿದ್ದಾರೆ? ಯಾವ ದೇಶಕ್ಕೆ ಸೇವೆ ಮಾಡ್ತಾ ಇದ್ದಾರೆ? ನೀವು ಯಾರಿಗೆ ಹೇಳಿ ಮೆಡಿಕಲ್ ಕಾಲೇಜ್ ಆದರೂ ಇಂಜಿನಿಯರಿಂಗ್ ಕಾಲೇಜ್ ಆದರೂ ಅದೇ ಪರಿಸ್ಥಿತಿನೇ. ಅಂದ್ರೆ ನೀವು ಹೇಗೆ ಜನರನ್ನ ದಿಕ್ಕು ತಪ್ಪಿಸ್ತೀರಿ ಇದ್ರ ಹೆಸರಲ್ಲಿ? ಹೈದರಾಬಾದ್ ಕರ್ನಾಟಕದ ನಿಜವಾದ ಸಮಸ್ಯೆಯನ್ನ ಪಕ್ಕಕ್ಕಿಟ್ಟಿದ್ದೀರಿ. ನಿಮ್ಮ ರಾಜಕೀಯ ಹಿತಾಸಕ್ತಿಗಳಿಗೋಸ್ಕರ ಅದನ್ನು ಇವತ್ತೊಂದು ಅಪಾಯಕಾರಿ ಘೋಷಣೆ.